ಸ್ನೇಹಿತರೆ, UPM ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ಜಾಗ Oman ದೇಶದ ಸಲಾಲದಲ್ಲಿರುವಂತಹ ಅಬೂಬಕರ್ ತಾಜುದ್ದೀನ್ cheraman perumal ರವರ ಒಂದು ದರ್ಗಾ. ಈ cheraman perumal ಹೇಗೆ ತಾಜುದ್ದೀನ್ ಅಬೂಬಕ್ಕರ್ ಆದರು, ಅದೇ ರೀತಿ ಭಾರತದಲ್ಲಿ Islam ಹೇಗೆ ಪ್ರಾರಂಭವಾಯಿತು ಅಂತ ಹೇಳೋದಕ್ಕೆ ಎರಡಕ್ಕೂ ಒಂದೇ ಉತ್ತರ. ಆ ಉತ್ತರ ಏನು ಅಂತೇಳಿ ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೇನೆ. ಈ cheraman perumal ಅಂತೇಳಿದರೆ ಕೇರಳದ ಕೊಡುಂಗಲ್ಲೂರಿನಲ್ಲಿರುವಂತಹ ಒಬ್ಬರು ರಾಜ. ಆ ರಾಜನ ಹೆಸರು ರಾಜಶೇಖರ ವರ್ಮ ಎಂಬುದಾಗಿತ್ತು. ಮುಂದೆ ಕೇರಳದ ಕೊಡುಂಗಲ್ಲೂರು ಅಂತೇಳಿದರೆ ಕಾಸರಗೋಡಿನಿಂದ ಹಿಡಿದು ಕನ್ಯಾಕುಮಾರಿಯ ಒಂದು ಭಾಗವಾಗಿತ್ತು. ಈ ಸಂದರ್ಭದಲ್ಲಿ ಅರಬಿಗಳು ಬಹಳ ಹಿಂದಿನ ಕಾಲದಿಂದಲೂ ಕೂಡ ಕೇರಳಕ್ಕೆ ವ್ಯಾಪಾರ ವಹಿವಾಟು ಅಂತೇಳಿ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಉತ್ತಮವಾಗಿ ಆಳ್ವಿಕೆಯನ್ನು ಮಾಡುತ್ತಿದ್ದಂತಹ ಈ cheraman perumal ಅರಬಿಯೊಂದಿಗೆ ಬಹಳ ಒಡನಾಟವನ್ನು ಇಟ್ಟುಕೊಂಡಿದ್ದರು. ಒಂದು ದಿನ ಈ cheraman perumal ರಾಜರು ತನ್ನ ಬಾಲ್ಕನಿಯಲ್ಲಿ ಕುಳಿತು ಆಕಾಶವನ್ನು ನೋಡುತ್ತಿರುವಂತಹ ಸಂದರ್ಭದಲ್ಲಿ ಆಕಾಶದಲ್ಲಿ ಚಂದ್ರ ಎರಡು ಹೋಳಾದಾಗೆ ಕಾಣ್ತದೆ ರಾಜನಿಗೆ. ಪುನಃ ಒಂದು 5 ನಿಮಿಷ ಕಳೆದು ನೋಡುವಾಗ ಪುನಃ ಒಂದಾಗಿ ಮಾಡುವುದನ್ನು ಕೂಡ ನೋಡ್ತಾರೆ. ಈ ಸಂದರ್ಭದಲ್ಲಿ ರಾಜನಿಗೆ ಬಹಳ ದಂಗಾಗ್ತದೆ. ಯಾಕೆ ಹೀಗಾಯಿತು ಅಂತೇಳಿ, ನಾನು ಕನಸಲ್ಲಿದ್ದೇನೋ ಅಥವಾ ಎಚ್ಚರಿಕೆಯಿಂದ ಇದ್ದೇನೋ ಅಂತೇಳಿ ಒಂದು ಮನಸ್ಸಿಗೆ ತೋಚ್ತದೆ. ಆದರೆ ರಾಜನಿಗೆ ನಾನು ಎಚ್ಚರಿಕೆಯಿಂದ ಇದ್ದೇನೆ, ಆದರೆ ಇದೇನೋ ಒಂದು ಪವಾಡ ನಡೆದು ಬಿಟ್ಟಿದೆ ಅಂತೇಳಿ ಅರಿವಾಗ್ತದೆ. ಈ ಸಂದರ್ಭದಲ್ಲಿ ಎಲ್ಲರೊಂದಿಗೂ ಕೇಳ್ತಾರೆ, ಈ ಥರ ಆಕಾಶದಲ್ಲಿ ಚಂದ್ರ ಹೋಳಾಗಿ ಪುನಃ ಒಂದಾದ್ದನ್ನು ಎಲ್ಲರೊಂದಿಗೆ ವಿವರಿಸುವಾಗ ಎಲ್ಲರೂ ಕೂಡ ರಾಜನೊಂದಿಗೆ ಹೇಳ್ತಾರೆ, ನಿಮಗೆ ಕನಸು ಬಿದ್ದದಾಗಿರ್ಬೋದು ಅಂತೇಳಿ. ಆದರೆ ರಾಜ ಯಾರ ಮಾತನ್ನು ಕೂಡ ಕೇಳುವುದಿಲ್ಲ. ಇದು ನನಗೆ ಕಂಡಂತಹ ಸತ್ಯ, ಈ ಸತ್ಯವನ್ನು ನಾನು ಗೊತ್ತಿರುವ ಯಾರೊಂದಿಗಾದರೂ ಕೇಳಬೇಕು ಅಂತೇಳಿ ರಾಜ ಕಾದು ಕುಳಿತಿರ್ತಾರೆ. ಇದೇ ಸಂದರ್ಭದಲ್ಲಿ ಅರಬಿಗಳು ಶ್ರೀಲಂಕಾದ ಆದಮ್ಮಲೆಯನ್ನು ಸಂದರ್ಶಿಸಿ ಕೇರಳದ ಕೊಡುಂಗಲ್ಲೂರಿಗೆ ಬಂದು ರಾಜರೊಂದಿಗೆ ಮಾತುಕತೆಯನ್ನು ನಡೆಸ್ತಾರೆ. ಮಾತುಕತೆಯ ಸಂದರ್ಭದಲ್ಲಿ ಕಷ್ಟ ದುಃಖಗಳನ್ನು ಮಾತಾಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಅರಬಿಗಳು ಸೌದಿ ಅರೇಬಿಯಾದಲ್ಲಿ ನಡೆಯುವಂತಹ ಒಂದು ವಿಶೇಷತೆಗಳ ಬಗ್ಗೆ ರಾಜರೊಂದಿಗೆ ಹೇಳ್ಕೊಳ್ತಾರೆ. ನಮ್ಮೂರಿನಲ್ಲಿ ಒಬ್ಬರು ಮೊಹಮ್ಮದ್ ನಬಿ ಅಂತೇಳಿ ಬಂದಿದ್ದಾರೆ, ಅವರು Islam ಧರ್ಮವನ್ನು ಪ್ರಚಾರ ಮಾಡ್ತಾ ಇದ್ದಾರೆ.
ನೀವು ಇಷ್ಟು ದಿನ ಆರಾಧನೆ ಮಾಡಿರೋದು ಸರಿಯಿಲ್ಲ, ದೇವರು ಒಬ್ಬನೇ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಕೇಳ್ತಾರೆ. ಈ ಸಂದರ್ಭದಲ್ಲಿ ರಾಜ ಕೇಳ್ತಾರೆ, ಆ ಬಂದ ವ್ಯಕ್ತಿಗೆ ಏನಾದರೂ ಅಸಾಮಾನ್ಯ ಏನಾದರೂ ಇದೆಯಾ ಅಂತೇಳಿ ರಾಜ ಕೇಳ್ತಾರೆ. ಈ ಸಂದರ್ಭದಲ್ಲಿ ಅಬುಲ್ ಹುಬೈಸ್ ಪರ್ವತದ ಹತ್ತಿರ ಇರುವಂತಹ ಒಂದು ಜಾಗದಲ್ಲಿ ನೆಬಿಯವರು ಚಂದ್ರನನ್ನು ಎರಡು ಹೋಳು ಮಾಡಿ ಪುನಃ ಜೋಡಿಸಿದ್ದು ಈ ವಿಶೇಷವನ್ನು ರಾಜರೊಂದಿಗೆ ಹೇಳ್ಕೊಳ್ತಾರೆ. ಇದರಿಂದಾಗಿ ಸುಮಾರು ಜನ Islam ಧರ್ಮವನ್ನು ಸ್ವೀಕರಿಸಿದ್ದು ಎಲ್ಲ ವಿಷಯವನ್ನು ಹೇಳ್ಕೊಳ್ಳುವಾಗ ರಾಜನಿಗೆ ಕಳೆದು ಹೋದ ಆ ಒಂದು ನೆನಪಾಗ್ತದೆ. ರಾಜನಿಗೆ ಕಂಡಂತಹ ಅದೇ ಚಂದ್ರನ್ನು ಹೋಳು ಮಾಡಿದಂತಹ ದೃಶ್ಯ ರಾಜನಿಗೆ ನೆನಪಾಗಿ ರಾಜ ಅವರೊಂದಿಗೆ ಕೇಳ್ತಾರೆ, ನೀವು ಹೋಗುವಾಗ ನಾನು ಕೂಡ ಸೌದಿ ಅರೇಬಿಯಾಕ್ಕೆ ಬರ್ತೇನೆ, ನಾನು ಕೂಡ ಅರಬ್ ರಾಷ್ಟ್ರಕ್ಕೆ ಬರ್ತೇನೆ ಅಂತೇಳಿ ರಾಜ ಹಾಗೆ ಹೇಳಿ ರಾಜ ನಾನು ಕೂಡ ಬರ್ತೇನೆ ಅಂತೇಳಿ ಹೋಗ್ತಾರೆ ಅವರೊಂದಿಗೆ. ಈ ಸಂದರ್ಭದಲ್ಲಿ ರಾಜ ಯಾವುದೇ ಕಾರ್ಯವನ್ನು ಮಾಡುವುದಿದ್ರೂ ಕೂಡ ತನ್ನ ಸಹೋದರಿಯಾದ ಶ್ರೀದೇವಿ ತಂಬುರಾಟಿಯೊಂದಿಗೆ ಎಲ್ಲವನ್ನು ಹೇಳಿಯೇ ಹೋಗುವುದು. ಈ ಸಂದರ್ಭದಲ್ಲಿ ಶ್ರೀದೇವಿ ತಂಬುರಾಟಿಯವರಿಗೆ ವಿಷಯವನ್ನು ಹೇಳ್ತಾರೆ. ಆಗ ಶ್ರೀದೇವಿ ತಂಬುರಾಟಿಯವರು, ನೀವು ಹೋಗಿ ಪರವಾಗಿಲ್ಲ, ಆದರೆ ನೀವು ಒಬ್ಬರೇ ಹೋಗಬೇಡಿ, ನನ್ನ ಮಗನಾದ ಕೊಯ್ನೂರವರನ್ನು ಕೂಡ ಕರ್ಕೊಂಡು ಹೋಗಿ ಅಂತೇಳಿ ಹೇಳ್ತಾರೆ. ಹಾಗೆ ಕೇರಳದ ಪೋಯನಾಡು ಎಂಬ ಸ್ಥಳದಿಂದ ಅವರು ಶಿಪ್ಪನ್ನು ಹತ್ತಾರೆ, ಹಡಗನ್ನು ಹತ್ತಾರೆ. ಆ ಶಿಪ್ಪು ಹತ್ತುವಂಥ ಸಂದರ್ಭದಲ್ಲಿ ಈಗ ಪೋಯನಾಡು ಅಂತೇಳಿ ಹೇಳಿದ್ದು ಹೋದನಾಡು ಅಂತೇಳಿ ಮಲಯಾಳದಲ್ಲಿ ಹೋದನಾಡು ಅಂತೇಳಿ ಹೇಳ್ತೇವೆ, ಪೋಯನಾಡು ಅಂತೇಳಿ. ಆ ಜಾಗ ಇಂದಿಗೂ ಪೋಯನಾಡು ಅಂತೇಳಿ ಫೇಮಸ್ ಆದಂಥ ಜಾಗ. ಹಾಗೆ ನೇರವಾಗಿ ಸಲಾಲಕ್ಕೆ ಹೋಗ್ತಾರೆ. ಸಲಾಲದವರೆಗೆ ಮಾತ್ರ ಕೇರಳಕ್ಕೆ ಹಡಗಿನ ವ್ಯವಸ್ಥೆ ಇರುವುದು. ನಂತರ ಮರುಭೂಮಿ ಆದ ಕಾರಣ ಆಗಿನ ಕಾಲದಲ್ಲಿ ಯಾವುದೇ ವಾಹನಗಳು ಯಾವುದಿಲ್ಲ. ಆಗಿನ ಕಾಲದಲ್ಲಿ ವಾಹನ ಅಂತೇಳಿದರೆ ಅದು ಒಂಟೆ, ಅದೇ ರೀತಿ ನಡ್ಕೊಂಡೇ ಹೋಗಬೇಕು. ಇಂತಹ ಸಂದರ್ಭದಲ್ಲಿ ಈಗ ನೀವು ಭೂಪಟದಲ್ಲಿ ನೋಡಿರ್ಬೋದು, ಏಕೆಂತೇಳಿದರೆ ಕೇರಳದ ಕೊಡುಂಗಲ್ಲೂರಿಂದ ಸರಿಯಾಗಿ ಒಪೋಸಿಟ್, ಅರಬ್ಬಿ ಕಡಲಿಂದ ಒಪೋಸಿಟ್ ಇರುವಂಥ ಜಾಗವೇ salalah. ಎರಡೂ ಕೂಡ ಕೇರಳದ ಕೊಡುಂಗಲ್ಲೂರು ಅದೇ ರೀತಿ salalah ಕೂಡ ಒಂದೇ ಜಾಗ, ನೋಡಲಿಕ್ಕೆ ಸೇಮ್ ಕೇರಳದ ರೀತಿ ಇರುವಂಥ ಜಾಗ, ಎರಡು ಜಾಗ ಕೂಡ ಅದೇ ರೀತಿ. ಹಾಗೆ ಅವರು ಮಕ್ಕವನ್ನು ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಪ್ರವಾದಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಭೇಟಿಯಾಗ್ತಾರೆ. ಈ ಭೇಟಿಯಾದಂಥ ಸಂದರ್ಭದಲ್ಲಿ ಪ್ರವಾದಿಯವರು ಇವರ ವೇಷಭೂಷಣವನ್ನು ನೋಡಿ, ಅಂದಿಗೂ ಕೂಡ ಪ್ರವಾದಿಯವರು ಇಂಥ ವೇಷಭೂಷಣವನ್ನು ನೋಡಿರಲಿಲ್ಲ. ರಾಜವಂಶದ ಆ ಒಂದು ವೇಷಭೂಷಣ ನೋಡಿ ದಂಗಾಗ್ತಾರೆ, ಯಾವ ರೀತಿಯ ಒಂದು ಬಟ್ಟೆಯನ್ನು ಧರಿಸಿದ್ದಾರೆ ಅಂತೇಳಿ. ಹಾಗೆ ಅವರನ್ನು ಅಲ್ಲಿ ಕೂರಿಸಿಕೊಂಡು ಸನ್ಮಾನ ಮಾಡ್ತಾರೆ. ಸನ್ಮಾನವೆಲ್ಲ ಮಾಡಿ Islam ಧರ್ಮದ ಬಗ್ಗೆ ವಿವರಿಸ್ತಾರೆ. ಹಾಗೆ ವಿವರಿಸಿದ ನಂತರ ರಾಜರಿಗೂ, ಚೇರಮಾನ್ ಪೆರುಮಾಳರಿಗೂ, ಅದೇ ರೀತಿ ಕೊಯ್ನೂರವರಿಗೂ Islam ಧರ್ಮದ ಬಗ್ಗೆ ಬಹಳ ಖುಷಿಯಾಗಿ ಅವರು ಕೂಡ Islam ಧರ್ಮವನ್ನು ಸ್ವೀಕಾರ ಮಾಡ್ತಾರೆ.
ಹಾಗೆ ರಾಜನಿಗೆ ತಾಜುದ್ದೀನ್ ಅಂತ ಹೆಸರು ಕೂಡ ನಾಮಕರಣ ಮಾಡ್ತಾರೆ. ತಾಜುದ್ದೀನ್ ಅಂತೇಳಿದರೆ ದೀನಿನ ಕಿರೀಟ ಅಂತೇಳಿ. ಹಾಗೆ ಕೊಯ್ನೂರವರಿಗೆ ಸೈಫುದ್ದೀನ್ ಅಂತೇಳಿ ಹೆಸರ ನಾಮಕರಣ ಮಾಡಲಾಗ್ತದೆ. ಹಾಗೆ 5 ವರ್ಷ ಮಕ್ಕಾದಲ್ಲಿಯೇ ಇವರು ತಂಗ್ತಾರೆ. ಹಾಗೆ ಪ್ರವಾದಿಯವರ ಆಜ್ಞೆಯಂತೆ ಇವರು ಪುನಃ ಕೇರಳಕ್ಕೆ ಬರಲಿಕ್ಕೆ ಬೇಕಾಗಿ, Islam ಧರ್ಮದ ಒಂದು ಪ್ರಚಾರಣ ಮಾಡಲಿಕ್ಕೆ ಬೇಕಾಗಿ ತಿರುಗಿ ಸಲಾಲಕ್ಕೆ ಬರ್ತಾರೆ. ಆ ಸಲಾಲಕ್ಕೆ ಬಂದಂಥ ಸಂದರ್ಭದಲ್ಲಿ ತಾಜುದ್ದೀನ್ cheraman perumaal ಅವರಿಗೆ ಸ್ವಲ್ಪ ಅನಾರೋಗ್ಯವು ಕಾಣಿಸಿಕೊಂಡು ಅಲ್ಲಿ ಅವರು ಮಲಗ್ತಾರೆ. ಈ ಮಲಗಿದಂಥ ರಾಜನಿಗೆ ಸ್ವಲ್ಪ ರೋಗ ಕಾಣಿಸಿಕೊಂಡು ರಾಜ ಸಲಾಲದಲ್ಲಿಯೇ ತೀರ್ಕೊಳ್ತಾರೆ. ಈ cheraman perumaal ತಾಜುದ್ದೀನ್ ಆಗಿ ಅಲ್ಲಿಯೇ ಮರಣ ಹೊಂದ್ತಾರೆ. ಅಲ್ಲಿಯೇ ಸಲಾಲದಲ್ಲಿರುವಂಥ ಒಂದು ಜಾಗದಲ್ಲಿ ಅವರನ್ನು ದಫನ ಮಾಡಲಾಗ್ತದೆ. ನಂತರ ಅಲ್ಲಿಯೇ ದಫನ ಮಾಡಿ ರಾಜರ ಆ ಕಬ್ರನ್ನು ಇವತ್ತು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನಂತರ ಹಲವಾರು ಚರಿತ್ರೆಗಳಿದೆ. ಚರಿತ್ರೆ ಅಂತೇಳಿದರೆ ಚರಿತ್ರೆ ಹೀಗೆ ಮುಂದುವರಿತದೆ. ನೀವು ಕೇಳ್ತಾ ಇರ್ಬೋದು ಹೇಗೆ ಪುನಃ Islam ಲ್ಲಿ ದೀನಿ ಪ್ರಚಾರ ಹೇಗೆ ಆಯಿತು ಅಂತೇಳಿ. ಅದಕ್ಕೂ ಕೂಡ ನಾನು ಉತ್ತರ ಕೊಡ್ತೇನೆ. ಇದು Oman ದೇಶದ ಸಲಾಲದಲ್ಲಿರುವಂತಹ ಅಲ್ ಅಫಾ ಮಾರ್ಕೆಟ್, ಅಲ್ ಮುಂತಸಾ ಸ್ಟ್ರೀಟ್ ಅಂತೇಳಿ ಕೂಡ ಕರೀತಾರೆ. ಅದೇ ರೀತಿ ನಂಬರ್ 5 ಅಂತೇಳಿ ಕೂಡ ಇಲ್ಲಿಗೆ ಹೆಸರಿದೆ. ಹಲವಾರು ಭಾರತೀಯರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. Oman ದೇಶದ 90% ಮರುಭೂಮಿಯಾಗಿದ್ದರೂ ಕೂಡ salalah ಇಂದಿಗೂ ಕೇರಳದ ಥರ ಎಲ್ಲ ಕೇರಳದಲ್ಲಿರುವಂತಹ ಬಾಳೆ ಗಿಡ ಇರ್ಬೋದು, ಅದೇ ರೀತಿ ಪಪ್ಪಾಯ ಗಿಡ ಇರ್ಬೋದು, ತೆಂಗಿನ ಗಿಡ ಇರ್ಬೋದು, ತೆಂಗಿನ ಮರ ಇರ್ಬೋದು, ಎಲ್ಲವೂ ಕೂಡ ಸೇಮ್ ನೋಡಲಿಕ್ಕೆ ಕೇರಳದ ರೀತಿಯೇ ಇದೆ ಈ ಊರು. ನಾವೀಗ cheraman perumaal ಅದೇ ತಾಜುದ್ದೀನ್ ಅವರ ದರ್ಗಾ ಸಂದರ್ಶನ ಮಾಡ್ಕೊಂಡು ಬರೋಣ. ನಾವು ತಾಜುದ್ದೀನ್ ಅವರ ದರ್ಗಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಮಗೆ ಬಹುತೇಕ ಒಂದು ಕೇರಳದ ಅದೇ ಒಂದು ಅನುಭವ ಇಲ್ಲಿ ಆಗ್ತದೆ. ಯಾಕೆಂತೇಳಿದರೆ Oman ಅಂತೇಳಿದರೆ 90ರಷ್ಟು ಮರುಭೂಮಿಯಿಂದ ಕೂಡಿರುವಂಥ ಒಂದು ಪ್ರದೇಶ. ಆದರೆ salalah ಮಾತ್ರ ಅವರು ಇರುವಂಥ ಈ ಒಂದು ಜಾಗ ಮಾತ್ರ ಇವತ್ತು ಕೇರಳದ ರೀತಿ ದೇವರು ಮಾಡಿದ್ದಾರೆ ಅಂತೇಳಿ ಹೇಳಲಾಗ್ತದೆ. ಹಾಗೆ ಅವರು ಮರಣ ಹೊಂದಿದ ನಂತರ ಅವರ ಒಟ್ಟಿಗೆ ಇದ್ದಂತಹ 14 ಜನರ ಮಂದಿಯಲ್ಲಿ ಪ್ರಮುಖರಾದಂತಹ ಮಾಲಿಕ್ ಬಿನ್ ದೀನಾರ್ ರಲಿಯಲ್ಲಾಹು ಅನ್ಹು ಅವರ ದರ್ಗಾ ಇರುವುದು ಇವತ್ತು ಕಾಸರಗೋಡಿನಲ್ಲಿ. ಅಲ್ಲಿ ಮಾಲಿಕ್ ಬಿನ್ ದೀನಾರ್ ರಲಿಯಲ್ಲಾಹು ಅನ್ನುವರ ಮಸೀದಿ ಕೂಡ ಇದೆ ಅಲ್ಲಿ. ಹಾಗೆ ಅವರು ಕೇರಳಕ್ಕೆ ಬಂದಂತಹ ಪ್ರಥಮ ಜಾಗ ಅಂತೇಳಿದರೆ ಕೊಡುಂಗಲ್ಲೂರು. ಆ ಕೊಡುಂಗಲ್ಲೂರಿಗೆ ಬಂದು ಅವರು Islam ಧರ್ಮ ಪ್ರಚಾರಕ್ಕೆ ಬೇಕಾಗಿ ಅವರು ಹಡಗಿನಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಫಸ್ಟು ಬಾಯಾರಿಕೆ ಆಗಿರ್ತದೆ. ಹಾಗೆ ಬಾಯಾರಿಕೆ ಆದಂಥ ಸಂದರ್ಭದಲ್ಲಿ ಒಬ್ಬರು ವ್ಯಕ್ತಿ ತೆಂಗಿನ ಮರದಿಂದ ಎಳ್ನೀರನ್ನು ಕೊಯ್ತಾ ಇರ್ತಾರೆ. ಹಾಗೆ ಅವರಿಗೆ ನೀರು ಬೇಕು ಅಂತೇಳಿ ಕೈ ಭಾಷೆಯಲ್ಲಿ ಇವರು ತೋರಿಸಿದಂಥ ಸಂದರ್ಭದಲ್ಲಿ ಅವರು ದೂರ ನಿಂತು ಎಳ್ನೀರನ್ನು ಕೊಡ್ತಾರೆ.
ಎಳನೀರು ಕುಡಿದ ನಂತರ ಅಪ್ಪುವನ್ನು ಹತ್ತಿರಕ್ಕೆ ಕರೆದು ಅವರು ತಬ್ಕೊಳ್ತಾರೆ. ಆಗ ಅಪ್ಪುವಿಗೆ ಆಶ್ಚರ್ಯವಾಗ್ತದೆ, ಯಾಕೆಂತೇಳಿದರೆ ನನ್ನನ್ನು ತಪ್ಕೊಂಡ್ರಲ್ಲ ಅಂತೇಳಿ. ಯಾಕೆಂತೇಳಿದರೆ ಆ ಸಮಯದಲ್ಲಿ ಭಾರತದಲ್ಲಿ ಮೇಲು ಜಾತಿ ಕೀಳು ಜಾತಿ ಅಂತ ಹೇಳುವ ಒಂದು ಭಾವನೆ ಇತ್ತು. ಇದನ್ನು ಕಂಡ ಅಪ್ಪು ನೀವು ಬಂದ ಕಾರಣವನ್ನು ಹೇಳಿ ಅಂತ ಹೇಳ್ತಾರೆ. ಆಗ ಅವರು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಪ್ಪು ಕೂಡ ಮನವರಿಕೆಯಾಗಿ Islam ಧರ್ಮ ಸ್ವೀಕಾರ ಮಾಡ್ತಾರೆ. ನಂತರ ಚೇರಮಾನ್ ಆಸ್ಥಾನಕ್ಕೆ ಹೋಗಿ ನಡೆದ ಕಾರ್ಯವನ್ನೆಲ್ಲ ಅವರಲ್ಲಿಗೆ ವಿವರಿಸ್ತಾರೆ. ಹಾಗೆ ಅವರು ಕೂಡ ಒಂದು ಮಸೀದಿ ಕಟ್ಟಲಿಕ್ಕೆ ಬೇಕಾಗಿ ಒಂದು ಜಾಗವನ್ನು ಅಲ್ಲಿ ಕೇಳ್ತಾರೆ. ಹಾಗೆ ಕೊಡುಂಗಲ್ಲೂರಿನಲ್ಲಿ ನಿರ್ಮಿಸಿದಂಥ ಮೊದಲ ಮಸೀದಿಯೇ ಭಾರತದ ಮೊದಲ ಮಸೀದಿ, ಅದುವೇ ಚೇರಮಾನ್ ಮಸೀದಿ. ಹಾಗೆ ನಾವು ಬಂದಂಥ ಜಾಗ ಕೂಡ ತಲುಪಿದ್ದೇವೆ. ಇದುವೇ ನೋಡಿ cheraman perumaal ತಾಜುದ್ದೀನ್ ಅವರ ಖಬರ್ ಇರುವಂಥ ಜಾಗ. ಸುತ್ತಲೂ ಕೂಡ ಕೇರಳದ ಅದೇ ಒಂದು ಪರಿಸರ, ಅದೇ ವಾತಾವರಣದಿಂದ ಕೂಡಿರುವಂಥ ಈ ಒಂದು ಜಾಗ. ಇವರ ಕಬರ್ ಇರುವಂಥ ಜಾಗದ ಸುತ್ತಲೂ ಕೂಡ ಅದೇ ಒಂದು ತೆಂಗಿನ ಮರ, ಅದೇ ರೀತಿ ಅಡಿಕೆ ಮರ, ಪಪ್ಪಾಯ ಎಲ್ಲವೂ ಕೂಡ ಕೃಷಿಯನ್ನು ಬೆಳೆಯುವಂಥ ಒಂದು ಜಾಗ. ಈ ಸಲಾಲಕ್ಕೂ ಮತ್ತು ಕೊಡುಂಗಲ್ಲೂರಿಗೂ ಎಷ್ಟು ನಂಟಿದೆ ಅಂತೇಳಿದರೆ, ಅರಬ್ಬಿ ಕಡಲಿನ ಆ ಕಡೆ ಮುಂಭಾಗದಲ್ಲಿ ಹೋದರೆ ಸಿಗುವಂಥ ಜಾಗವೇ ಕೊಡುಂಗಲ್ಲೂರು, ಅದರ ಆಪೋಸಿಟ್ ಭಾಗವೇ ಇವತ್ತು ನಾವು ಕಾಣಲಿಕ್ಕೆ ಸಿಗುವಂಥ salalah. ಅಷ್ಟು ಒಂದು ನಂಟಿರುವಂಥ ಜಾಗ. ಎರಡೂ ಕೂಡ ಅದೇ ಒಂದು ಹೋಲುವಂತಹ ಒಂದು ಪರಿಸರವನ್ನು ಹೋಲುವಂತಹ ಒಂದು ಜಾಗವಾಗಿ ಇವತ್ತು ಮಾರ್ಪಟ್ಟಿದೆ. ಹಾಗೆ ಇವರ ಕಬರ್ನ ಹತ್ತಿರ ಇರುವಂತಹ ಮತ್ತೊಂದು ಕಬರ್ ಅಂತೇಳಿದರೆ ಇವರ ಸಹಾಯಿಯಾದಂತಹ ಅಬ್ದುಲ್ ರಹಮಾನ್ ಸಮೀರಿ ಎಂಬ ಕಬರ್ ಅಂತೇಳಿ ಹೇಳಲಾಗ್ತದೆ. ಇಲ್ಲಿ ಮುಂದೆ ಒಂದು ಮಸೀದಿ ಕೂಡ ಇತ್ತು. ಅದರ ಪುನರ್ ನಿರ್ಮಾಣ ಕಾರ್ಯಕ್ಕೆ ಬೇಕಾಗಿ ಇವತ್ತು ಅದನ್ನು ಹೊಡೆದಾಕಲಾಗಿದೆ. ಅದನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ಬೇಕಾಗಿ ಸೈಡಲ್ಲಿ ಕೂಡ ಕಲ್ಲು, ಅದೇ ರೀತಿ ಇಟ್ಟಿಗೆಗಳನ್ನೆಲ್ಲ ತಂದು ಇಟ್ಟಿದ್ದಾರೆ. ಹಾಗೆ ಅಲ್ಲಿ ಕೊಡುಂಗಲ್ಲೂರಿನಲ್ಲಿ ಮಸೀದಿ ನಿರ್ಮಾಣವಾಗಿ ಅದು ಚೇರಮಾನ್ ಮಸೀದಿ ಅಂತೇಳಿ ಇಡೀ ಇಂಡಿಯಾದಲ್ಲೇ ಅದು ಪ್ರಖ್ಯಾತಿ ಹೊಂದುತ್ತದೆ. ಭಾರತದ ಮೊದಲ ಮಸೀದಿ ಚೇರಮಾನ್ ಮಸೀದಿ ಅಂತೇಳಿ. ಹಾಗೆ ಆ ಚೇರಮಾನ್ ಮಸೀದಿಯ ವಿಡಿಯೋ ಆಗಿ ಮುಂದೆ ನಿಮ್ಮೊಂದಿಗೆ ಬರ್ತೇನೆ. ಚೇರಮಾನ್ ಮಸೀದಿಯ ವಿಡಿಯೋ ಮತ್ತು ತದನಂತರದ ಚರಿತ್ರೆಯನ್ನು ಆ ವಿಡಿಯೋದಲ್ಲಿ ನಾನು ವಿವರಿಸ್ತೇನೆ. ಎಲ್ರಿಗೂ ಅಸ್ಸಲಾಮು ಅಲೈಕುಮ್.